ಇರೋ ಮಕ್ಕಳು ಅದು ಸೀರಿಯಲ್ ನೋಡ್ತಿದ್ರು. ನಾನು ಅದನ್ನ ಕೆಲಸನೇ ಇರ್ತಿದ್ದಿಲ್ಲ, ಅಲ್ಲಿ ನೋಡ್ಕೋತ ಕುಂದಿರ್ತಿದ್ನಲ್ಲ. ಅವಾಗ ಚೂರು ಚೂರೇ ಹಿಂದಿ ಬಂದು ಆಮೇಲೆ ನಮ್ಮ ಮನೆಗೆ ಏನು ಬಾಡಿಗೆ ಹತ್ತರ ತನ ಏಕ್ ದೋ ತೀನ್ ಚಾರ್ ಏನು ದಸ್ ಅದಾವಲ್ಲ, ಅಲ್ಲಿ ತನೂ ಅಂಕಿ ಸಂಖ್ಯೆ ಒಳಗೂ ಪರ್ಫೆಕ್ಟ್ ಅದೀನಿ. ಇವೇನು 11 12. ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಏನು ಮಾತಾಡ್ಬೇಕಪ್ಪ ಅಂತಂದ್ರೆ, ಭಾಳ ದಿನದಿಂದ ಭಾಳ ಜನ ಕಮೆಂಟ್ ಹಾಕಾಕತ್ತಿದ್ರಿ. ಯಾವ ಕಮೆಂಟಪ್ಪ ಅಂತಂದ್ರೆ, ಓಂಕಾರನ ಜೊತೆಗೆ ಯಾಕೆ ನೀವು ಹಿಂದಿ ಮಾತಾಡ್ತೀರಿ ಅಂತ ಹೇಳಿ. ಅದನ್ನು ನಮ್ಮ ಮನೆಯವರು ನಾನು ಇಬ್ಬರು ಸೇರಿ ಹೇಳಿದ್ವು ಅಂದ್ರೆ ಚಂದ ಅನಿಸ್ತಿತ್ತು. ಅವ್ರಿಗೂ ಕೂಡ ಹೇಳಿದ್ನಿ ನಾನು, ಈ ಥರ ಕಮೆಂಟಿನ ಬಗ್ಗೆ ಮಾತಾಡೋಣ ಮತ್ತು ಓಂಕಾರಿಗೆ ಯಾಕೆ ಹಿಂದಿ, ಅವನ ಜೊತೆಗೆ ಯಾಕೆ ಹಿಂದಿ ಮಾತಾಡ್ತೀರಿ ನೀವು ಅಂತ ಹೇಳಿದ್ನಿ. ಅವ್ರು ಹ್ಞೂ ಅಂದಿದ್ರು. ಮತ್ತು ಟೈಮ್ ಆಗಿಬಿಡ್ತ್ರಿ, ಬಿಗ್ ಬಾಸ್ ಮುಗೀತವ್ರಿ, ನಿದ್ದೆ ಭಾಳ ಬಂದೈತೆ ನಂಗೆ, 11 ಗಂಟೆ ಆಯ್ತು ಮ್ಯಾಗಂತ ಮಲ್ಕೊಂಬಿಟ್ರೆ. ಇದನ್ನು ಜಾಸ್ತಿ ದಿನನೂ ಬಿಡಬಾರ್ದು. ಮತ್ತು ಕೆಲವೊಬ್ರು ಕೇಳ್ತಿರ್ತೀರಿ ಯಾಕೆ ಹಿಂದಿ ಮಾತಾಡ್ತೀರಿ ಅಂತ ಹೇಳಿ ಕಿಶಿ ಬಿಟ್ಕೋತ ಹೋದ್ನಿ ಅಂದ್ರೆ ಹಿಂಗೆ ಲೇಟ್ ಆಗತ್ತೆ ಅಂದ್ಕೊಂಡು ನಾನೇ ನಿಮಗೆ ಇವತ್ತು ಆ ವಿಡಿಯೋ ಮುಖಾಂತರ ಹೇಳಿದ್ರಾಯ್ತು ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ ನೋಡ್ರಿ. ಹೆಂಗಿದ್ರು ಬೆಳಗ್ಗೆಲಿಂದ ಏನೂ ಜಾಸ್ತಿ ವಿಡಿಯೋ ಮಾಡಿದ್ದಿಲ್ಲ ನಾನು, ಇದನ್ನಾದರೂ ಹೇಳಿದ್ರಾತ್ ನಿಮಗೆ ಅಂತೇಳಿ. ಯಾರು ಏನಂತೇಳಿ ಹೆಸರು ಹೇಳಂಗಿಲ್ಲ, ಕಮೆಂಟ್ ಕೂಡ ಹೇಳಂಗಿಲ್ಲ. ಹೇಳಿದ್ದು ಅವ್ರದ್ದು ಅಂದ್ರೆ ಕಂಪ್ಲೇಂಟ್ ಟೈಪ್ ಅಲ್ಲ, ಮಿಸ್ಟೇಕ್ ಅಂತನೂ ಅಲ್ಲ. ಅವ್ರು ಕೇಳಿದ್ ಕರೆಕ್ಟ್ ಐತಿ, ನನ್ನ ವಿಡಿಯೋ ಪೂರ್ತಿಯಾಗಿ ನೋಡ್ತಾರೆ, ನನ್ನ ಮಕ್ಳ ಜೊತೆಗೆ ಯಾವ ಥರ ಮಾತಾಡ್ತೀನಿ ಅನ್ನೋದನ್ನು ಅವ್ರು ಗಮನಿಸಿ ಅದನ್ನು ಕೇಳ್ತಾರೆ ಅಂತೇಳಿ ಅಂದ್ಕೊಂಡು ಹೇಳಾಕತ್ತೀನಿ ನೋಡ್ರಿ. ಮೊಬೈಲ್ ನಾನು ತೆಗೆದು ಒಂದು ಸಣ್ಣ ಟ್ರೈಪಾಡ್ ಅಲ್ಲ, ವಿಡಿಯೋ ನೋಡಾಕಂತೇಳಿ ಹಿಂಗೆ ತೊಗೊಂಡಿರ್ತಾರಲ್ರಿ, ಆ ಥರ ತೊಗೊಂಬಂದಾರ ನಮ್ಮ ಮನೆಯವರು. ಅದಕ್ಕೆ ಈ ಕವರ್ ಸಮೇತ ಕುಂದ್ರಂಗಿಲ್ಲ ಅದು, ಹಾಗಾಗಿ ಇದನ್ನು ಬಿಚ್ಚಿ ಮೊಬೈಲ್ ಅಷ್ಟೇ ಅದರೊಳಗೆ ಇಟ್ಟೀನಿ. ನೀವು ಯಾರೆಲ್ಲ ಆ ಥರ ಕಮೆಂಟ್ ಹಾಕಿರಿ ಅವ್ರು ನಿಮ್ಗೆಲ್ಲರಿಗೂ ನಾನು ಇವತ್ತು ಆನ್ಸರ್ ಕೊಡಾಕತ್ತೀನಿ ನೋಡ್ರಿ. ಓಂಕಾರನ ಜೊತೆಗೆ ನಾನು ಯಾಕೆ ಹಿಂದಿ ಮಾತಾಡ್ತೀನಪ್ಪ ಅಂತಂದ್ರೆ, ಇವಾಗ ನಮ್ಮ ಸಿರಿಗೆ ಹಿಂದಿ ಬರಂಗಿಲ್ಲ. ಹಿಂದಿ ನಾವು ಫಸ್ಟ್ ಅವನ ಜೊತೆಗೆ ನಾವು ಕನ್ನಡನೇ ಮಾತಾಡೀವಿ, ಕನ್ನಡ ಬರ್ತಾವ ಅವಾಗ ಚೂರು ಚೂರು ಎ ಇವೆಲ್ಲ, ಎ ಬಸ್ ಇವೆಲ್ಲ ಸೋನಿಗೆ ಕರಿತಿದ್ಲಲ್ಲ ರಚಿತಾ, ಆ ಒಂದು ಎರಡು ಮೂರು ಮಾತು ತಿಳಿತಿದ್ವು ಅವಾಗ. ಮತ್ತು ನಮ್ಮ ಓನರ್ ಅಂಕಲ್ ಆಜಾವ್ ಅಂತೇಳಿ ಕರಿತಿದ್ರು. ಅದು ಒಂದು ಇಲ್ಲಿ ದೇಡ್ ವರ್ಷಕ್ಕೆ 2 ತಿಂಗಳ, 1 ವರ್ಷ 2 ತಿಂಗಳಿಗೆ ನಾವು ಊರಿಗೆ ಹೋಗಿದ್ವಿ. ಅಲ್ಲಿ ತನಕ ನಾವು ಆದಷ್ಟು ಕಲಿತಿದ್ನು. ಈಗ ಊರಿಗೆ ಹೋಗಿಂದ ಫುಲ್ಲು ಕನ್ನಡನೇ ಕನ್ನಡ, ಕನ್ನಡ ಅಂತೂ ಫುಲ್ ಪರ್ಫೆಕ್ಟ್ ರೀ. ಇಂಥದೇ ಮಾತು ಅವಾಗ ತಿಳಿಯಲ್ಲ ಅನ್ನಂಗಿಲ್ಲ, ಬರಲ್ಲ ಅನ್ನಂಗಿಲ್ಲ, ಮಸ್ತ್ ಮಾತಾಡ್ತಾನೆ. ಖರೆ ಹಿಂದಿ ಅವಾಗ ಬರಂಗಿಲ್ಲ. ಈ ಸಮಸ್ಯೆ ಏನಪ್ಪ ಅಂತಂದ್ರೆ, ಇಲ್ಲಿ ನಾವು ಒಂದು ವೇಳೆ ನಿಮ್ಗೆ ಹಿಂದಿನ ವಿಡಿಯೋದಾಗ ಹೇಳ್ಕೊಂಡು ನಾನು ಸ್ಕೂಲಿನ ಬಗ್ಗೆನೂ ನಂಗೆ ಇಲ್ಲಿ ಯಾಕೋ ಮನಸ್ಸಿಲ್ಲ ಅಂತ ಹೇಳಿ, ಒಂದು ವೇಳೆ ನಾವು ಇಲ್ಲೇ ಹಚ್ಚಿದ್ವಪ್ಪ ಅಂತಂದ್ರೆ ಮತ್ತು ನಮ್ಮ ಮನೆಯವ್ರದ್ದು ನನ್ನ ಅಭಿಪ್ರಾಯನೂ ನಮ್ಮ ಮನೆಯವ್ರ ಅಭಿಪ್ರಾಯನೂ ಇರ್ಬೇಕಲ್ರಿ. ನಾನು ಅವ್ರ ಕಡೆ ಎಲ್ಲ ಜೊತೆ ಬೆರ್ತಿರ್ತೀನಿ, ಆದ್ರೆ ಅವ್ರ ರಿಟೈರ್ಮೆಂಟ್ ಆಗುತ್ತನ್ನೋ ಒಬ್ಬರೇ ಇರೋದಂದ್ರೆ ಒಂದ್ಸಲ ಡಿಸೈಡ್ ಮಾಡಿ ಊರಿಗೆ ಹೋದ್ವಿಯಪ್ಪ ಅಂತಂದ್ರೆ ಮತ್ತೆ ಈ ಕಡೆ ಬರೋದಾಗಂಗಿಲ್ಲ. ಅವ್ರದ್ದನ್ನು ನಾನು ನಿರ್ಧಾರನ ಕೇಳಬೇಕಾಗುತ್ತೆ. ನಾನು ಒಬ್ಬಾಕೆ ಹೋಗ್ತೀನಿ ಅಂತಂದ್ರೆ ಆಗಂಗಿಲ್ಲ. ನನ್ನ ಹೋಗಲಿ ಬಿಡಲಿ, ಅಲ್ಲಿ ನಾವು ಊರ ಕಡೆ ಸಾಲಿಗೆ ಹಚ್ಚಲಿ ಇಲ್ಲಾದರೂ ಹಚ್ಚಲಿ, ಹಿಂದಿ ಬಂದ್ರೆ ಏನು ಕೆಟ್ಟಲ್ಲಲ್ರಿ, ಹಿಂದಿ ಬರಲೇಬೇಕು ಮಕ್ಕಳಿಗೆ. ನಾವು ಮತ್ತೆ ಇವಾಗ ಗೋವಾದಾಗ ಇರ್ತೀವಪ್ಪ ಅಂತಂದ್ರೆ ಇಲ್ಲಿನೂ ಕೂಡ ಹಿಂದಿ ಬರ್ಬೇಕು. ಊರ ಕಡೆದಂಗೆ ಮಕ್ಕಳ ಜೊತೆಗೆ ನನ್ನ ಮಕ್ಳು ಬೆರೀತಾರೆ ಅನ್ನಂಗಿಲ್ಲ. ಯಾಕಂದ್ರೆ ಊರ ಕಡೆದಂಗೆ ಇಲ್ಲಿ ಯಾವ ಹುಡುಗರಿಗೂ ಬಿಡಂಗಿಲ್ಲ. ಹೋಗಬೇಕು ರಚಿತಾ, ಆಕಿ ಬರಬೇಕು ನನ್ನ ಕಡೆ. ಮತ್ತು ಹೆಂಗೆ ಊರಾಗ ಸೀನಿಯರ ಮಮ್ಮಿ ಅವರೆಲ್ಲರೂ ಯಾವ ಥರ ಮಾತಾಡ್ಸಿದ್ರಲ್ಲ ಆ ಥರನೂ ಇಲ್ಲಿ ಮಕ್ಕಳಿಗೆ ವಾತಾವರಣ ಸಿಗಂಗಿಲ್ಲ ಬೇರೆದವ್ರು ಮಾತಾಡ್ಸಕ್ಕೆ. ಏನು ನಾನು ನಾಲ್ಕು ಜನಕ್ಕೆ ಹಚ್ಕೊಂಡಿರ್ತೀನಿ ಅವರಷ್ಟೇ ನನ್ನ ಮಕ್ಳಿಗೆ. ಅದು ನಾನಾಗೆ ನಮ್ಮ ಗೇಟ್ ದಾಟಿ ಹೊರಗಡೆ ಹೋದ್ರೆ ಹಾಯ್ ಬಾಯ್ ಅಷ್ಟೇ, ಆಜ ಈ ಥರ ಮಾತು ಮಾತಾಡ್ತಾರೆ. ನಾನು ಗೇಟಿನೊಳಗೆ ಇದ್ನಪ್ಪ ಅಂತಂದ್ರೆ ಮಮ್ಮಿ ಹೋದಂಗಿನ ಸುಟ್ಟು ನನಗೆ ಎಲ್ಲಿ ಹೊರಗಡೆ ಹೋಗೋದಾಗಿಲ್ಲ ರೀ. ನಿಜಕ್ಕೂ ಹೇಳ್ಬೇಕಂತಂದ್ರೆ ನಮ್ಮ ಮನೆಯವ್ರ ಜೊತೆಗೆ ಏನು ಎರಡು ಸಲ ಹೊರಗಡೆ ಹೋಗಿದ್ನಿ. ಅದು ಒಂದು ಸಲ ಓಂಕಾರನ ಬಿಟ್ಟು ಹೋಗಿನಿ, ಒಂದು ಸಲ ಶ್ರೀನ ಬಿಟ್ಟು ಹೋಗಿದ್ನಿ <laughs> ರಚಿತನ ಕಡೆ. ಸಣ್ಣ ಪುಟ್ಟ ಕಾಯಿಪಲ್ಯ ತರಕ್ಕೂ ಕೂಡ ನನಗೆ ಹೋಗೋಕೆ ಆಗವಲ್ಲ. ಯಾಕಂತಂದ್ರೆ ಶ್ರೀ ಸಿಕ್ಕಾಪಟ್ಟೆ ಓಡಾಡ್ತಾನೆ ರೀ ರೋಡ್ನಾಗ. ಮತ್ತು ಓಂಕಾರನಂತೂ ಹೊತ್ಕೊಂಡಿರ್ತೀನಿ, ಹಾಗಾಗಿ ಅದೊಂದು ಸ್ವಲ್ಪ ಇದು ಆಗುತ್ತೆ ನನಗೆ. ಆವಾಗ ಏನಾಗುತ್ತಪ್ಪ ಅಂತಂದ್ರೆ ಯಾರಾದರೂ ಹೊಸಬ್ರ ಶ್ರೀಗೆ ಇವಾಗ ಆಜಾವ್ ಈ ಥರ ಏನಾದರೂ ಹಿಂದ್ಯಾಗ ಮಾತಾಡ್ತಾರೆ, ಇಲ್ಲಿ ಅವ್ರಿಗೆ ಕನ್ನಡ ಬರಲ್ಲ. ನನ್ನ ಸರ್ಕಲ್ದಾಗ ನಾನು ಎಷ್ಟು ಜನ ಹಚ್ಕೊಂಡಿನಿ ಅವರೆಲ್ಲ ಸ್ವಲ್ಪ ಕನ್ನಡ ಮಾತಾಡ್ತಾರೆ, ಅವರು ಇವನ ಜೊತೆ ಕನ್ನಡನೇ ಮಾತಾಡ್ಬಿಡ್ತಾರಲ್ಲ, ಅವಾಗ ಹಿಂದಿ ಹೆಂಗೆ ಬರ್ಬೇಕು ನಮ್ಮ ಶ್ರೀಗೆ? ಓಮನ್ಕಿನ್ನ ಇವಾಗ ನಾನು ಶ್ರೀದು ಹೇಳಾಕತ್ತೀನಿ ರೀ ಸದ್ಯಕ್ಕೆ. ಶ್ರೀಗೆ ಹೆಂಗೆ ಹಿಂದಿ ಕಲಿಬೇಕು? ಚಿಂಟು ಟಿವಿ ಒಳಗೆ ಅಷ್ಟು ಇನ್ನೂ ಮಾತಾಡ್ತಾಗಂಗಿಲ್ಲ ಅವಾಗ. ಆ ಉದ್ದೇಶಕ್ಕೋಸ್ಕರ ಈ ಸಿಚುವೇಶನ್ ನಮ್ಮ ಓಮಿಗೆ ಬರಬಾರ್ದು. ಯಾಕಂದ್ರೆ ನಾವು ಊರ ಕಡೆ ಹೋದ್ವಿಯಪ್ಪ ಅಂತಂದ್ರೆ ಪ್ರತಿಯೊಬ್ಬರು ಕನ್ನಡ ಮಾತಾಡ್ತಾರೆ. ಇನ್ನೊಂದೇನಪ್ಪ ಅಂತಂದ್ರೆ ನಾನು ಓಂಕಾರ ಜೊತೆ ಹಿಂದಿ ಮಾತಾಡಿದ್ರು ಕೂಡ ನಮ್ಮ ಶ್ರೀ ಜೊತೆಗೆ ನಾನು ಕನ್ನಡನೇ ಮಾತಾಡೋದು. ನಾವು ಮನ್ಯಾಗ ನಾವು ಏನು ಮಾತಾಡಿದ್ರು ಕನ್ನಡನೇ, ನಮ್ಗೆ ಕನ್ನಡ ಬಿಟ್ಟೇನೂ ಇಲ್ಲ, ಕನ್ನಡ ಮಾತಾಡ್ತೀವಿ ನಾವು. ಹಾಗಾಗಿ ಓಂಕಾರ ಕನ್ನಡ ಕಲಿತೇ ಕಲಿತಾನ. ಊರ ಕಡೆ ಹೋದಾಗ ನಾನು ತಿಂಗಳ, 2 ತಿಂಗಳ, 3 ತಿಂಗಳ ತನಕ ಊರ ಕಡೆ ಹೋಗ್ಬಿಡ್ತೀನಿ ನಾನು. ಜಲ್ದಿ ಬರಂಗಿಲ್ಲ ಊರಿಗೆ ಹೋದ್ವಿಯಪ್ಪ ಅಂತಂದ್ರೆ. ಹಾಗಾಗಿ ಕನ್ನಡ ಭಾಳ ಲಘು ಕಲಿತಾನೆ. ಇವಾಗ ಹೆಂಗೆ ನಮ್ಮ ಪಿಲ್ಲೂರಿ ಮರಾಠಿ, ಹಿಂದಿ, ಕನ್ನಡ ಮೂರು ಮಸ್ತ್. ಮರಾಠಿಕಿನ ಕನ್ನಡ ನಮ್ಮ ಪಿಲ್ಲುನ ಮಾತು ಕೇಳ್ತಿರಲ್ಲ ನೀವು, ಎಷ್ಟು ಮಸ್ತ್ ಮಾತಾಡ್ತಾನ, ಜಾನಪದ ಹಾಡ ಇರ್ಬೋದು ಅದು ಎಲ್ಲನೂ. ಹಾಗಾಗಿ ನಾನು ಏನು ಮಾಡಾಕತ್ತೀನಪ್ಪ ಅಂತಂದ್ರೆ ಹಿಂದಿ ಇವಾಗ ನಾನು ಓಂಕಾರ ಜೊತೆ ಹಿಂದಿ ಮಾತಾಡ್ತೀನಿಲ್ಲ, ಅದು ನಮ್ಮ ಶ್ರೀ ಮ್ಯಾಗೂ ಪರಿಣಾಮ ಬೀಳುತ್ತೆ. ಶ್ರೀ ಜೊತೆಗೆ ನಾನು ಏನು ಕನ್ನಡ ಮಾತಾಡ್ತೀನಿ ಅದು ನಮ್ಮ ಓಮ್ ಜೊತೆ ನಮ್ಮ ಓಮನಿಗೂ ಪರಿಣಾಮ ಬೀಳುತ್ತೆ. ಹೆಂಗಪ್ಪ ಅಂದ್ರೆ ಶ್ರೀ ಜೊತೆಗೆ ಕನ್ನಡ ಮಾತಾಡೋದು ನೋಡಿ ನಾವಿಬ್ಬರು ಕನ್ನಡ ಮಾತಾಡೋದು ನೋಡಿ ನಮ್ಮ ಶ್ರೀಗೆ ಓಂಕಾರಿಗೆ ಇವಾಗ ಆಜ ಅಂದ್ರೂ ಅರ್ಥ ಆಗುತ್ತಾ, ಬಾ ಅಂದ್ರೂ ಅರ್ಥ ಆಗುತ್ತಾ. ಇಷ್ಟೇ ಮಾತ್ರ. ಇನ್ನೂ 9 ತಿಂಗಳ ಕಂಪ್ಲೀಟ್ ಆಗ್ಯಾವ, ಇವಾಗ 10 ತಿಂಗಳ ಸ್ಟಾರ್ಟ್ ಆಗೈತಿ. ಅಷ್ಟು ಮಕ್ಳಿಗೆ ಏನು ತಿಳಿಬೇಕ್ರಿ? ಆಜ ಬಾ ಅನ್ನೋದೊಂದು ತಿಳಿತೈತಿ, ಟಾಟಾ ಮಾಡು, ಡ್ಯಾನ್ಸ್ ಮಾಡು, ಇವಷ್ಟೇ ಬರ್ತಾವ ಅವಾಗ. ಡ್ಯಾನ್ಸ್ ಮಾತು ಬರೋದಂದ್ರೂ ನಾನು ಶ್ರೀ ಓಂಕಾರ ಜೊತೆಗೆ ಏನು ಹಿಂದಿ ಮಾತಾಡಕತ್ತೀನಲ್ಲ, ಅವನ ಜೊತೆಗೆ ಎಷ್ಟು ಹಿಂದಿ ಮಾತಾಡ್ತೀನಿ ಅಷ್ಟು ಹಿಂದಿ ನಮ್ಮ ಶ್ರೀಗೆ ಅರ್ಥ ಆಗುತ್ತೆ. ಅಷ್ಟೇ ಹಿಂದಿ ನಾನು ಶ್ರೀ ಜೊತೆಗೆ ಮಾತಾಡಿದ್ನಂದ್ರೆ ಅವಾಗ ಹಿಂದಿ ಅರ್ಥ ಆಗ್ತಾವೆ. ಮಾತಾಡಕ್ಕೆ ಬರಂಗಿಲ್ಲ, ಮಾತಾಡಿ ನನ್ನ ಜೊತೆ ಕನ್ನಡನೇ ಮಾತಾಡ್ತಾನೆ ಶ್ರೀ, ಆದ್ರೆ ಅವಾಗ ಅರ್ಥ ಆಗ್ತಾವೆ. ಆ ಜಾओ ಭೇಟೋ, ಮಂಕಿ ಆಯಾ, ಉದರ್ ದೇಕ್ ಇದರ್ ದೇಕ್, ಓ ಲೇಕೆ ಆವ್, ಇವೆಲ್ಲ ನಮ್ಮ ಶ್ರೀ ಸದ್ಯಕ್ಕೆ ಅರ್ಥ ಆಗಕತ್ತಾವು. ಇದು ಒಂದು ಉದ್ದೇಶಕ್ಕೋಸ್ಕರ ರೀ ನಾನು ಮಕ್ಕಳಿಗೆ, ನನ್ನ ಮಕ್ಳಿಗೆ ಇಬ್ಬರಿಗೆ ಹಿಂದಿ ಬರಲ್ಲ ಅನ್ನೋಸ್ಕೋಸ್ಕರ ಹಿಂದಿ ಮಾತಾಡಕತ್ತೀನಿ. ನನಗೇನಾದರೂ ಕನ್ನಡ ಕಲಿಸ್ಬಾರ್ದಂತಲ್ಲ, ಮತ್ತು ಕನ್ನಡ ಭಾಷೆನ ಇವರಿಗೆ ತಿಳಿಸ್ಕೊಡ್ಬೇಕಂತಲ್ಲ, ಏನೂ ಅಲ್ಲ. ನಂಗೆ ಉದ್ದೇಶ ಇದು ಒಂದೇ. ಓಂಕಾರ ನೋಡಿ ಶ್ರೀ ಹಿಂದಿ ಕಲಿತಾನ, ಇವ್ನು ನೋಡಿ ಇವಾಗ ಕನ್ನಡ ಕಲಿತಾನ. ಇದು ಒಂದೇ ಉದ್ದೇಶಕ್ಕೋಸ್ಕರನ ನಾನು ಹಿಂದಿ ಮಾತಾಡಕತ್ತಿದ್ದೆ. ಮತ್ತು ಇಲ್ಲಿ ನಾಳೆ ಒಂದು ವೇಳೆ ನಾವು ಅಂಗನವಾಡಿ ಕಳಿಸ್ಬೇಕು, ಸ್ಕೂಲಿಗೆ ಕಳಿಸ್ಬೇಕು, ಈ ಥರ ಅನ್ನಿಯಪ್ಪ ಅಂತಂದ್ರೆ ಹಿಂದಿ ಬರಲೇಬೇಕು. ಶ್ರೀಗೂ ಹುಡುಗರ ಜೊತೆಗೆ ಆಟ ಆಡೋಕೆ ಒಂದು ವೇಳೆ ಅವ್ನು ಬಿಟ್ನಿಯಪ್ಪ ಅಂತಂದ್ರೆ ಇಲ್ಲಿ ಮಕ್ಳ ಜೊತೆಗೆ ಅವಾಗ ಹಿಂದಿ ಬರಲೇಬೇಕು. ಇದು ಒಂದು ಮೇನ್ ಇದು ನೋಡ್ರಿ. ಇವಾಗ ನಾವು ಕರ್ನಾಟಕದಾಗ ಇದ್ವಪ್ಪ ಅಂತಂದ್ರೆ ಅದೊಂಥರ ಬೇರೆ, ಏನೋ ಹಿಂದಿ ಕಲಿಸ್ಬೇಕು ನನ್ನ ಮಕ್ಕಳಿಗೆ ಅಂತೇಳಿ ಒಂದು ಆಸೆ ಇರ್ತಿತ್ತು ನಂಗಿತ್ತು. ಇಲ್ಲಿ ಹಂಗಲ್ಲ, ನಾವಿರೋದು ಗೋವಾ ರಾಜ್ಯಪ್ಪ ಅಂತಂದ್ರೆ ಇಲ್ಲಿ ಮೇನ್ ಹಿಂದಿ ಬೇಕೇ ಬೇಕು. ಹಾಗಾಗಿ ನಾನು ಹಿಂದಿ ಕಲಿಸ್ಬೇಕಂತೇಳಿ ಇದನ್ನು ಮಾಡೀನಿ. ಹಿಂದಿ ಒಂದೇ ಬಂದ್ರೂ ಪರವಾಗಿಲ್ಲ ರೀ, ಇಲ್ಲಿ ಗೋವಾದೊಳಗೆ ಒಂದೇ ಥರ ಭಾಷೆ ಇಲ್ಲ. ಎಲ್ಲಿ ಹೋಗ್ತೀರಿ ನೀವು ಅಲ್ಲಿ ಕನ್ನಡ ಜನ ಇದ್ದೇ ಇರ್ತಾರೆ. ಒಂದು ಹಾಸ್ಪಿಟಲ್ಗೆ ಹೋಗ್ರಿ, ಒಂದು ಪಂಚಾಯತಿ ಒಳಗೆ ಹೋಗ್ರಿ. ನಾನು ಪಂಚಾಯತಿಗೆ ಯಾವಾಗ ಹೋಗಿದ್ನಪ್ಪ ಅಂತಂದ್ರೆ ಸ್ತ್ರೀ ಪ್ರೆಗ್ನೆಂಟ್ ಇದ್ದಾಗ ತಾಯಿ ಕಾರ್ಡ್ ಮಾಡಿಸಿದ್ರ ಅಂತ ಅನ್ಕೊಂಡು ಹೋಗಿದ್ನಿ ನಾನು. ಅವಾಗ ನೀವು ಅಲ್ಲಿ ಕನ್ನಡ ಜನ ಇದ್ದೇ ಇರ್ತಾರೆ. ಒಂದು ಹಾಸ್ಪಿಟಲ್ಗೆ ಹೋಗ್ರಿ, ಒಂದು ಪಂಚಾಯತಿ ಒಳಗೆ ಹೋಗ್ರಿ. ನಾನು ಪಂಚಾಯತಿಗೆ ಯಾವಾಗ ಹೋಗಿದ್ನಪ್ಪ ಅಂತಂದ್ರೆ ಸ್ತ್ರೀ ಪ್ರೆಗ್ನೆಂಟ್ ಇದ್ದಾಗ ತಾಯಿ ಕಾರ್ಡ್ ಮಾಡಿಸಿದ್ರ ಅಂತ ಅನ್ಕೊಂಡು ಹೋಗಿದ್ನಿ ನಾನು. ಅವಾಗ ತಾಯಿ ಕಾರ್ಡಲ್ಲಿ ಫಸ್ಟ್ ಅರ್ಜಿ ಕೊಟ್ಟು ಮಾಡಿಸಿದ್ವಿ. ನಾನು ರಚಿತಾ ಇಬ್ಬರು ಒಂದೇ ಟೈಮಿಗೆ ಪ್ರೆಗ್ನೆಂಟ್ ಇದ್ವಿ. ಆಕಿದೇನು ಮಿಸ್ಕ್ಯಾರೇಜ್ ಆಯ್ತಲ್ರಿ, ಅದು ನಮ್ಮ ಸ್ತ್ರೀ ಜೊತೆಗೇನೆ ಒಂದು 10-12 ದಿನ ಅಷ್ಟೇ ಫರಕಿತ್ತು. ಇಬ್ರನ್ನೇ ಹೋಗ್ತಿದ್ವಿ ನಾವು. ಅವಾಗೇನು ಹುಡುಗರು ಇದ್ದಿಲ್ಲ, ಸೋನಿ ದೊಡ್ಡಕ್ಕಿದ್ಲ, ಆಕಿ ಸ್ಕೂಲಿಗೆ ಹೋದ್ರೆ ಮತ್ತೆ ಲೇಟಾಗಿ ಬರ್ತಿದ್ಲಕ್ಕಿ. ಆಕಿನ ಟೆನ್ಷನ್ ಇದ್ದಿಲ್ಲ, ಆಕಿನ ಬಿಟ್ಟು ಮನ್ಯಾಗ ಬಿಟ್ಟು ಹೋದ್ರೂ ಏನೂ ಟೆನ್ಷನ್ ಇದ್ದಿಲ್ಲ. ಇಬ್ಬರು ಕೂಡ ಇವ್ರ ಮನೆಯವ್ರದ್ದು ಅವ್ರ ಸಪೋರ್ಟ್ ಇರ್ಲಾರ್ದೇನೆ ನಾವು ಸಪೋರ್ಟ್ ಅನ್ನೋಕೇನು ಅವ್ರ ಕೆಲ್ಸಕ್ಕೆ ಅವ್ರು, ಇವ್ರ ಕೆಲ್ಸಕ್ಕೆ ಇವ್ರು ಹೋಗ್ತಿದ್ರು. ನಾವು ಇಬ್ಬರು ಫ್ರೀ ಇದ್ವಲ್ಲ, ಹೋಗ್ತಿದ್ವಿ. ಅಲ್ಲೆಲ್ಲ ಮಾಡಕ್ಕೆ ಹೋಗಿದ್ವಲ್ಲ, ಅಲ್ಲಿ ಕನ್ನಡ ಜನ. ಮತ್ತು ಒಂದ್ಸಲ ಸರ್ಕಾರಿ ಹಾಸ್ಪಿಟಲಿಗೆ ಹೋಗಿದ್ವಿ, ಅಲ್ಲಿ ಫಾರ್ಮ್ ತುಂಬರಕ, ಅಲ್ಲಿನೂ ಕನ್ನಡ ಜನ. ಎಲ್ಲಿ ಹೋಗ್ರಿ ನೀವು ಕನ್ನಡ ಜನ. ಈಗ ಇವಾಗೇ ನಮ್ಮ ಮನೆಯವ್ರು CP ಒಳಗೆ ಕೆಲಸ ಮಾಡ್ತಾರೆ. ಇದ್ರೊಳಗೆ ಅರ್ಧಕ್ಕರ್ಧ ಕನ್ನಡ ಜನನೇ ಅದಾರ ರೀ. ವಯಸ್ಸು ಅಂದ್ರೆ ರಿಟೈರ್ಮೆಂಟ್ ಆಗಿರೋರು, ರಿಟೈರ್ಮೆಂಟ್ ಆಗಕ್ಕೆ ಬಂದಿರೋರು, ಇವಾಗೇನು ಹೊಸ್ದಾಗಿ ಜಾಯ್ನ್ ಆದವ್ರು ಎಲ್ಲರೂ ಜಾಸ್ತಿ ಜನ ಕನ್ನಡದವರನ ಅದಾರ. ಒಂದು ಕಾಯಿಪಲ್ಯ ವಾಸ್ಕೋದಾಗ ಎಷ್ಟು ಜನ ಕಾಯಿಪಲ್ಯ ಮಾರ್ತಾರಲ್ಲ, ಎಲ್ಲರನ್ನೂ ಕನ್ನಡ ಬರೋರೇ ಅದಾರ. ಆದ್ರೆ ನಮ್ಗೆ ಅವ್ರು ಕನ್ನಡ ಮಾತಾಡ್ತಾರಂತ ಗೊತ್ತಾಗಲ್ಲ, ನಾವು ಅವ್ರಿಗೆ ಕನ್ನಡ ಮಾತಾಡ್ತೀವಿ ಅಂತ ಗೊತ್ತಾಗಲ್ಲ. ಇದು ಕಾಮನ್. ಗೋವಾ ಅಂತಂದ್ರೆ ಹಿಂದಿ ಭಾಷೆ ಮೇನ್ ಅನ್ಸ್ಬಿಡುತ್ತಲ್ಲ. ನಾವು ಅವ್ರ ಜೊತೆ ಹಿಂದಿನೇ ಮಾತಾಡ್ಬಿಡ್ತೀವಿ, ಅವ್ರು ನಮ್ಮ ಜೊತೆ ಹಿಂದಿನೇ ಮಾತಾಡ್ಬಿಡ್ತಾರೆ. ಒಂದು ವೇಳೆ ನಾವು ಮಾತಾಡ್ಕೋತ ನಾವೇನಾರ ಕನ್ನಡದಾಗ ಮಾತಾಡಿದ್ರೆ ಅವ್ರು ನಮ್ಮ ಜೊತೆ ವಾಪಸ್ ಕನ್ನಡದಾಗೆ ರಿಟರ್ನ್ ಮಾತಾಡ್ತಾರೆ. ಅವ್ರು ಕನ್ನಡ ಮಾತಾಡಿದ್ರೆ ಅವ್ರನ್ನೂ ನಾವು ಕನ್ನಡದಾಗ ಮಾತಾಡ್ತೀವಿ. ಇದಿಷ್ಟು ನಿಮಗೆ ಯಾಕೆ ನಾ ಪದೇ ಪದೇ ಹೇಳಕತ್ತೀನಪ್ಪ ಅಂತಂದ್ರೆ ನಂಗೆ ಅಷ್ಟು ಕಮೆಂಟ್ ತಲೆ ಕೆಟ್ಟಂಗೆ ಐತಿ. ಏನಪ್ಪ ನಾನು ಹಿಂದಿ ಮಾತಾಡ್ದೇನೋ ಒಂದು ಇದು ಅಲ್ಲಲ್ಲ, ಮಕ್ಕಳಿಗೋಸ್ಕರನೇ ನಾನು ಹಿಂದಿ ಮಾತಾಡಿದ್ನಿ ಅಂತೇಳಿ. ಇದು ಒಂದೇ ನೋಡ್ರಿ ಉದ್ದೇಶ. ಈ ನನ್ನ ಮಾತು ಅರ್ಥ ಆತಂತೇಳಿ ಅನ್ಕೋತೀನಿ. ಏನೂ ಮಾಡೋಕ್ಕಾಗಂಗಿಲ್ಲ ರೀ ಇಲ್ಲಿ. ಒಂದೇ ಭಾಷೆ ಬರೋದಂತಲ್ಲ ಇಲ್ಲಿ. ಈ ಗೋವಾದೊಳಗೆ ಕೊಂಕಣಿ ಮೇನ, ಹಿಂದಿ ಮೇನ, ಮರಾಠಿ ಮಾತಾಡ್ತಾರೆ ಕಮ್ಮಿ. ಅಂದ್ರೆ ಕೊಂಕಣಿ ಜಾಸ್ತಿ, ಮತ್ತು ಹಿಂದಿ ಒಂದಿತ್ತಂದ್ರೆ ಎಲ್ಲ ಕಡೆ ಗೋವಾ ಆಲ್ರೌಂಡರ್ ನಡಿತೈತಿ. ಮರಾಠಿ ಒಂದೇ ಬಂದ್ರೂ ಪ್ರಾಬ್ಲಮ್. ಮತ್ತು ಕೊಂಕಣಿ ಅಂತೂ ಇಲ್ಲಿ ಬಂದೇ ಬರ್ತಾವೆ. ಇಲ್ಲೇ ಕೊಂಕಣಿ ಅಂದ್ರೆ ನಮ್ಮ ಮನೆಯವ್ರಿಗೆ ಮರಾಠಿ ಬರಲ್ಲ ರೀ, ಕೊಂಕಣಿ ಪರ್ಫೆಕ್ಟಾಗಿ ಮಾತಾಡ್ತಾರೆ ಅವ್ರು. ಅವ್ರು ಕೊಂಕಣಿ ಮಾತಾಡೋದು ಒಂದ್ಸಲ ವಿಡಿಯೋ ಮಾಡ್ತೀನಿ. ನನಗೆ ಸ್ವಲ್ಪ ಒಂದೊಂದು ಹಂಗಯ್ಯೋ ಇಂಥವೆಲ್ಲ ಸ್ವಲ್ಪ ಚೂರು ಚೂರೇ ಮಾತಾಡ್ತೀನಿ. ಅಂದ್ರೆ ನಮ್ಮ ಓನರ್ ಆಂಟಿ ಅವರೆಲ್ಲರೂ ಬೇರೆ ಬೇರೆದ್ರ ಜೊತೆ ಮಾತಾಡ್ತಿರ್ತಾರಲ್ಲ, ಅದನ್ನ ನೋಡಿ ಕಲ್ಕೊಂಡಿನಿ ಒಂದು ಸ್ವಲ್ಪ ಸ್ವಲ್ಪ. ಆದ್ರೆ ಕೊಂಕಣಿ ಯಾರ ಜೊತೆಗೂ ಮಾತಾಡಕ್ಕೆ ನಾನು ಹೋಗಂಗಿಲ್ಲ. ಹಿಂದಿ ಮಾತಾಡ್ತೀನಿ, ಮರಾಠಿ ಮಾತಾಡ್ತೀನಿ, ಕೊಂಕಣಿ ಯಾರ ಜೊತೆಗೂ ಮಾತಾಡಕ್ಕೆ ಹೋಗಂಗಿಲ್ಲ. ಕೊಂಕಣಿ ಪರ್ಫೆಕ್ಟ್ ಎರಡೇ ಮಾತು ಬರ್ತಾವಂದ್ರೂ ನಾನು ಮಾತಾಡಲ್ಲ. ಯಾಕಂದ್ರೆ ಚೂರು ಹೆಚ್ಚು ಕಮ್ಮಿ ಆತಂದ್ರೆ ಯಾಕಪ್ಪ ಸುಮ್ಮನೆ ಭಾಷೆ ಒಂದು ಅದು ಒಂದೋಗಿ ಒಂದು ಅರ್ಥ ಆಗ್ಬಿಡ್ತೈತಿ, ಬ್ಯಾಡ ಅನ್ಕೊಂಡು ಬಿಟ್ಟೀನಿ ರೀ ನಾನು. ಕಲ್ತಿಲ್ಲ ನಾನು. ಇವು 2 ವರ್ಷ ಅಂತೂ ನಾನು ಮಾತಾಡ್ತೀನಿ. ನಿಮಗೂ ಕೂಡ ನೋಡಿರ್ಬೋದು. ಪಿಲ್ಲೋರ್ ಜೊತೆಗೆ ಒಮ್ಮೊಮ್ಮೆ ಕೊಂಕಣಿ ಇದು ಮರಾಠಿ ಮಾತಾಡ್ತೀನಿ, ಹಿಂದಿ ಅಂತೂ ಆಲ್ರೌಂಡ್ ಮಾತಾಡ್ತೀನಿ ನಾನು. ಅಷ್ಟಂದ್ರೆ ರಿಲೇಷನ್ದೊಳಗೆ ಇದು ಅದು ಮತ್ತು ಅಕ್ಷರದೊಳಗೆ ಇವೆಲ್ಲ ಬರಂಗಿಲ್ಲ. ಮಾತಾಡಂದ್ರೆ ಆಡ್ತೀನಿ ಅಷ್ಟೇ ಹಿಂದಿದೊಳಗೆ. ಇನ್ನೊಂದೇನಪ್ಪ ಅಂತಂದ್ರೆ ಒಂದು ನಿಮಿಷ ತಡ್ರಪ್ಪ, ಕಟ್ ಮಾಡಿ ಮತ್ತೆ ಒಳ್ಳೆ ಚಲೋ ಮಾಡಿದೆ ನೋಡ್ರಿ. ಕಂಟಿನ್ಯೂಸ್ ಆಗಿ ಒಂದು 15 ನಿಮಿಷ 20 ನಿಮಿಷ ಆಯ್ತಂದ್ರೆ ಎಡಿಟ್ ಮಾಡೋಕೆ ಅದು ತೊಗೊಳಂಗಿಲ್ಲ ವೀಡಿಯೋ, ಹಾಗಾಗಿ ಮತ್ತೆ ಕಟ್ ಮಾಡಿ ಸ್ಟಾರ್ಟ್ ಮಾಡಿದೆ. ಬರ್ರಿ ಮತ್ತೆ ಟಾಪಿಕ್ ಸ್ಟಾರ್ಟ್ ಮಾಡೋಣಂತ. ಕನ್ನಡ ಬರೋರಿಗೆ ಯಾವ ಭಾಷೆ ಆದರೂ ಜಲ್ದಿ ಬರ್ತಾವೆ, ಯಾವ ಭಾಷೆ ಆದರೂ ಮಾತಾಡೋಕ್ಕಾಗ್ತೈತಿ. ಕನ್ನಡ ಇಲ್ಲೇನ ಹಿಂದಿ ಜನ ಅದಾರ, ಅವರೆಲ್ಲ ಅದಾರಲ್ರಿ. ಇವಾಗ ಒಂದು ವೇಳೆ ಕೊಂಕಣಿ ನನ್ನ ಎದುರಿಗೆ ಮಾತಾಡಿದ್ರೆ ಅವ್ರು ಹೇಳ್ಕೊಟ್ರು ಅಂದ್ರೆ ಚೂರು ತೊದಲಿಸ್ಲಾರ್ದೆ ಎಲ್ಲ ಏನು ಇದು ಮಾಡ್ಲಾರ್ದೇ ಪರ್ಫೆಕ್ಟಾಗಿ ನಾವು ಮಾತಾಡ್ತೀವಿ. ಯಾವ ಭಾಷೆನೂ ಇಂಗ್ಲೀಷ್ ಇರ್ಬೋದು, ಪ್ರತಿಯೊಂದನ್ನು ಮಾತಾಡ್ತೀವಿ ನಾವು. ಅಕ್ಷರ ಕೂಡ ನಾವು ಕನ್ನಡ ಬರೆಯೋರು ಯಾವುದೇ ಅಕ್ಷರ ಇರಲಿ, ಇಂಗ್ಲೀಷ್ ಇರಲಿ, ಹಿಂದಿ ಇರಲಿ, ಯಾವ ಅಕ್ಷರದ ಯಾವ ಲ್ಯಾಂಗ್ವೇಜ್ ಅಕ್ಷರ ಇದ್ರೂ ನಾವು ಬರಿತೀವಿ. ನನ್ನ ಪ್ರಕಾರ, ನಾನು ನೋಡಿರೋ ಪ್ರಕಾರ ನಿಮಗೆ ಹೆಂಗೆ ಅನ್ಸುತ್ತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರೆ ಕನ್ನಡ ಅನ್ನೋದು ಭಾಳ ಕಠಿಣ ಶಬ್ದ ರೀ. ಭಾಳ ಅಂದ್ರೆ ಭಾಳ ಕಠಿಣ ಶಬ್ದ ಅನ್ಸುತ್ತೆ ಪ್ರತಿಯೊಬ್ಬರ ಬಾಯಾಗೂ ಕೇಳೋದಿದು. ನಾವು ಮಾತಾಡೋಕೆ ಕನ್ನಡ ಈಸಿ, ಗೊತ್ತಿರ್ಲಾರ್ದವ್ರಿಗೆ ಭಾಳ ಕಠಿಣ ಶಬ್ದ. ಇವಾಗ ಸಾಲಿ ಕಲಿಲಾರ್ದವ್ರು ಏನು ಮಾಡ್ಲಾರ್ದವ್ರು ಹಿಂದಿ ಮಾತಾಡ್ತಾರೆ. ಹೆಂಗೆ ಮಾತಾಡ್ತಾರೆ ಅವರು? ಸಾಲಿ ಕಲ್ತಿಲ್ಲ ಏನಿಲ್ಲ ಅಂತಂದ್ರೆ ಯಾವ ಥರ ಹಿಂದಿ ಮಾತಾಡ್ತಾರೆ ಅವರು? ಒಂದು ದೇಶಕ್ಕೆ ದುಡಿಯೋಕೆ ಹೋಗಿರ್ತಾರೆ, ಒಂದಿಷ್ಟು ದಿನ ಅಲ್ಲಿದ್ದು ಕೆಲಸ ಮಾಡಿ ಬಂದ್ರಪ್ಪ ಅಂತಂದ್ರೆ ಅವರು ಅಲ್ಲೇ ಹುಟ್ಟಿ ಬೆಳೆದವ್ರು ಏನಪ್ಪ ಅನ್ನೋ ಥರ ಭಾಷೆ ಕಲ್ತು ಬಿಡ್ತಾರೆ. ಇವಾಗ ಹಿಂದಿನ ಜನ ನೀವು ನೋಡ್ರಿ, ಹಿಂಗೆ ಮಹಾರಾಷ್ಟ್ರ ಈ ಥರ ಪುನಾ ಎಲ್ಲೆಲ್ಲೋ ಕೆಲ್ಸಕ್ಕೆ ಹೋಗಿರ್ತಾರಲ್ಲ, ಅವ್ರು ಪ್ರತಿಯೊಬ್ಬನು ಒಂದಿಷ್ಟು ವರ್ಷ ಅಲ್ಲಿ ಕೆಲಸ ಮಾಡಿ ಬಂದಾರಪ್ಪ ಅಂತಂದ್ರೆ ಅಲ್ಲಿ ಭಾಷೆ ಅವ್ರು ಕಲಿತಾರೆ. ನಮ್ಮ ಕನ್ನಡ ಜನದ್ದು ಅದೊಂದು ಕೆಪಾಸಿಟಿ ಅಂತ ಹೇಳ್ಬೋದು ನೋಡ್ರಿ. ಕನ್ನಡದಾಗ ಹೇಳಕ್ಕೆ ಗೊತ್ತಾಗಲಿಲ್ಲ, ಸಾರಿ ಅಂತ ತಿಳ್ಕೊಬೇಡ್ರಿ. ಅದೊಂದು ಧೈರ್ಯ. ಕನ್ನಡ ಬರೋರು ಎಲ್ಲಾದರೂ ಹೋದ್ರೆ ಪಟಕ್ಕನ ಮಾತು ತಿಳ್ಕೊತಾರೆ. ಆದರೆ ಇಲ್ಲಿಯವರು ನಾವು ಮಾತಾಡೋದು ಕನ್ನಡ ನೋಡಿ ಇವಾಗ ನಮಗೇನು ಸ್ವಲ್ಪ ಕ್ಲೋಸ್ ಆಗಿರ್ತಾರಲ್ಲ, ಸಾನಿಕರ ಮಮ್ಮಿ ಅವ್ರು ಇವರು ಅಂತ ಹೇಳ್ದಾರ, ನಮ್ಮ ಮನೆ ಎದುರುಗಡೆದಾಗಿರ್ಬೇಕು ಅವರೆಲ್ಲ. ನಾನು ಏ ರಚಿತಾ ಬಾ ಇಲ್ಲಿ ಹೋಗಿಲ್ಲಿ ಅನ್ನೋಣ, ನೀವೇನು ನಮ್ಮ ಭಾಷೆ ಅವ್ರಿಗೆ ಹೊಸ್ದು ಅನ್ಸುತ್ತಾ, ಏನರ ಹೇಳೋಣ ಹಿಂಗಂದ್ರೇನು ಹಿಂಗಂದ್ರೇನು ಅಂತ ಅವ್ರು ಕೇಳ್ತಿರ್ತಾರಲ್ಲ, ನಾವು ಅದಕ್ಕೆ ಆನ್ಸರ್ ಮಾಡ್ತಿರ್ತೀವಿ ನೋಡ್ರಿ. ಆ ಟೈಮ್ದಾಗ ನಾನು ಅವ್ರಿಗೆ ಬರೀ ಏನಿಲ್ಲ, ಊಟ ಮಾಡು, ಇಲ್ಲಿ ಬಾ, ಈ ಥರ ಸಣ್ಣ ಪುಟ್ಟ ಪದ ಹೇಳ್ಕೊಟ್ವಿಯಪ್ಪ ಅಂತಂದ್ರೆ ಅವ್ರು ಅದನ್ನೇ ನಾವು ಹೆಂಗೆ ಯಾವ ಥರ ಹೇಳ್ಕೊಟ್ಟಿರ್ತೀವಿ ಅಷ್ಟು ಕರೆಕ್ಟಾಗಿ ಹೇಳಂಗಿಲ್ಲ. ಸ್ವಲ್ಪ ಆದರೂ ಸ್ವಲ್ಪ ಮಿಸ್ಟೇಕ್ ಮಾಡೇ ಬಿಡ್ತಾರೆ ಅವ್ರು, ಇಲ್ಲಾಂದ್ರೆ ತೊದಲಿಸ್ತಾರ, ಈ ಥರ ಅನ್ಸುತ್ತೆ. ನನ್ನ ಪ್ರಕಾರ ಹೇಳತ್ತೀನಿ ರೀ ನಾನು, ನಿಮಗೆ ಮತ್ತೆ ಯಾವ ಥರ ಅನ್ಸುತ್ತೆ ಅಂತೇಳಿ ನೀವು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಾಂದ್ರೆ ಇನ್ಮ್ಯಾಗ ಯಾರಿಗಾದ್ರೂ ಗೊತ್ತಿರ್ಲಿ, ಆ ಥರ ಅನುಭವ ಕೆಲವೊಬ್ರಿಗೆ ಆಗಿರಲ್ಲ ಅಂತಂದ್ರೆ ನೀವು ಕೂಡ ಕನ್ಫರ್ಮ್ ಮಾಡ್ಕೊಂಡು ಇನ್ನೊಂದ್ಸಲ ಮತ್ತೆ ಯಾವುದಾದ್ರೂ ವಿಡಿಯೋದೊಳಗೆ ಈ ಥರ ಹೇಳಿದ್ರಿ ಸರ್ ಸಿಸ್ಟರ್ ನೀವು, ನಮಗೂ ಈ ಥರ ಅನುಭವ ಆಯ್ತು ಅಂತೇಳಿ ಅದನ್ನು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ನನಗೇನು ಇದು ಅನ್ಸಂಗಿಲ್ಲ, ಇದೇ ವಿಡಿಯೋಕ್ಕೆ ಕಮೆಂಟ್ ಮಾಡಿಲ್ಲ ಅಂತ ಹೇಳಿ. ಡೈಲಿ ನೋಡೋರು ವಿಡಿಯೋ ಕಮೆಂಟ್ ಮಾಡೋರು ಇದೇ ಇರ್ತಿರಲ್ಲ, ಅದ್ರೊಳಗೆ ಗೊತ್ತಾಗುತ್ತೆ ನನಗೆ. ನಮ್ಮ ಮನೆಯವ್ರಿಗೆ ನಾ ಹೇಳಿದ್ನಿ ಈ ಥರ ಕಮೆಂಟ್ ಬರಾಕತ್ತಾವ ಅಂತೇಳಿ. ಅವ್ರಂದ್ರೆ ಅವ್ರ ಯಾವ ಥರ ಕೇಳಾಕತ್ತಾರಪ್ಪ ನಂಗಂದ್ರೆ, ನಾನು ಏನಾದ್ರೂ ತಪ್ಪು ಮಾಡಾಕತ್ತೀನಿ, ನಾನು ನಿಮ್ಮ ಜೊತೆಗೆ ಹಿಂದಿ ಮಾತಾಡಕತ್ತಿದ್ದ, ನಾನು ಕಲಿಬೇಕನ್ನೋ ಉದ್ದೇಶಕ್ಕೋಸ್ಕರ ಮಾತಾಡಕತ್ತೀನಿಲ್ಲ ನಾನು ಅವ್ರ ಜೊತೆಗೆ ಅಂತೇಳಿ. ನಮ್ಮ ಮನೆಯವ್ರ ಇವ್ರ ಇದು ಒಂದೇ ಕಮೆಂಟ್ ಮಾಡಿಲ್ಲ, ಇದ್ರ ಹಿಂದನ ಕಮೆಂಟ್ ಅದ್ರ ಮ್ಯಾಗ ನಾನು ಕ್ಲಿಕ್ ಮಾಡಿದ್ನಪ್ಪ ಅಂತಂದ್ರೆ ಅವ್ರು ಯಾವ ವಿಡಿಯೋಕ್ಕೆ ಯಾವ ಕಮೆಂಟ್ ಮಾಡ್ಯಾರ ಅನ್ನೋದು ಎಲ್ಲ ಬಂದ್ಬಿಡ್ತೈತೆ ನೋಡ್ರಿ. ಇಲ್ಲೋಡ ಮ್ಯಾಗೆಲ್ಲ ಎಷ್ಟು ಚಲೋ ಕಮೆಂಟ್ ಮಾಡ್ಯಾರ ಅವ್ರ. ಫಸ್ಟ್ ಬೇರೆ ಬೇರೆ ವಿಡಿಯೋಕ್ಕೂ ಕಮೆಂಟ್ ಮಾಡ್ಕೋತೇನೆ ಅದಾರ. ಈ ಕಮೆಂಟ್ ಕೇಳಕತ್ತಿದ್ದು ಯಾಕೆ ಹಿಂದಿ ಮಾತಾಡ್ತೀರಂತ ಕೆಟ್ಟ ಉದ್ದೇಶದಾಗಲ್ಲ, ಒಳ್ಳೆ ಉದ್ದೇಶಕ್ಕೋಸ್ಕರನೇ ಕೇಳಕತ್ತಾರ ಅವ್ರು ನಮಗೆ. ಒಂಥರ ರೀ ನಮ್ಮಿಂದ ಆನ್ಸರ್ ತೊಗೋಬೇಕಂತೇಳಿ ಇಷ್ಟಪಡತ್ತಾರ ಅವ್ರು ಅಂತೇಳಿ ಅವ್ರು ಹೇಳಿಂದ ಹೋ ಇದು ಈ ಥರ ಆಯ್ತಾ ಅಂತೇಳಿ ಒಂದು ಕ್ಷಣ ನನಗೂ ಬರೇ ಬರೇ ಒಬ್ಬರೇ ಅಂತಲ್ರಿ, ನಾಲ್ಕು ಜನ ಕಮೆಂಟ್ ಮಾಡಿದ್ರಲ್ಲ, ಎಲ್ಲರೂ ಇದೇ ಕಮೆಂಟ್ ಮಾಡಕತ್ತಾರ, ಯಾಕೆ ನಾನು ಏನು ತಪ್ಪು ಮಾಡತ್ತೀನಿ, ಹಿಂದಿ ಮಾತಾಡ್ಸ್ಬೇಕಲ್ಲ ನನ್ನ ಮಕ್ಳಿಗೆ ನಾನು, ಅದ್ರಾಗ ಏನು ತಪ್ಪೈತಿ, ನಾನಂತೂ ಪರ್ಫೆಕ್ಟ್ ಕನ್ನಡ ಮಾತಾಡ್ತೀನಿ, ನಮ್ಮ ಮನೆಯವ್ರು ಕನ್ನಡ ಮಾತಾಡ್ತಾರೆ, ನಾವು ಲಾಗ್ ಕೂಡ ಕನ್ನಡದಾಗೆ ಮಾಡ್ತೀವಿ, ನಮ್ಮ ಶ್ರೀ ಕನ್ನಡ ಮಾತಾಡ್ತಾನೆ, ನಾವು ಊರ ಕಡೆ ಹೋದ್ರೆ ಮನೆಗೆ ಎಲ್ಲರೂ ಕನ್ನಡನೇ ಮಾತಾಡ್ತಾರೆ. ಈ ಥರ ಒಂದು ಸ್ವಲ್ಪ ನಂಗೆ ತಲೆಯಾಗ ಬಂದಿತ್ತು. ಆಮೇಲೆ ಅವರಿಲ್ಲ ಅಂತ ಹೇಳಿಂದ ಓ ಹೌದಲ್ಲ ಅಂಥೇಳಿ ಇನ್ನೊಂದೇನಪ್ಪ ಅಂತಂದ್ರೆ ಖುಷಿ ಆಯಿತು, ಫುಲ್ಲು ಖುಷಿ ಆಯ್ತು. ಇಷ್ಟು ಗಮನ ಕೊಟ್ಟು ನನ್ನ ವಿಡಿಯೋ ನೋಡ್ತಾರಲ್ಲಪ್ಪ ಜನ ಅಂಥೇಳಿ ಅದೊಂದು ಖುಷಿ ಆಯಿತು. ಯಾಕಂತಂದ್ರೆ ನಾನು ಸ್ಟಾರ್ಟಿಂಗೇನೆ ನಾನು welcome ಮಾಡಿರ್ತೀನಿ, ಚಾನಲ್ welcome ಮಾಡಿರ್ತೀನಿ, ನೀವು ನೋಡೋರ್ದು ಇದು ಏನು ಹೆಂಗದಿರಿ ಏನು ಅಂತಿದೆಲ್ಲ ಮಾತಾಡಿ, ಆಮೇಲೆ ಒಂದು ಸ್ವಲ್ಪ ಹೊತ್ತು ಕೆಲ್ಸ ಮಾಡಿದ್ದ ವಿಡಿಯೋ ಅದನ್ನ ಇದನ್ನು ತೊಗೊಂಡು ಎಲ್ಲೋ ನಡ್ಬರ್ಕ ಹುಡುಗರು ಮಕ್ಕಳು ವಿಡಿಯೋ ತೊಗೊಂಡಿರ್ತೀನಿ. ಅಂದ್ರೆ ಅಷ್ಟು ಡೀಟೇಲಾಗಿ ನೋಡಿರ್ತಾರಲ್ಲ ಅಂಥೇಳಿ ಖುಷಿ ಆಯಿತು. ಈ ಥರ ಯಾರೆಲ್ಲ ಕಮೆಂಟ್ ಮಾಡಿರಿ, ನಿಮ್ಮ ಕಮೆಂಟಿಗೆ ನನ್ನ ಆನ್ಸರ್ ಸಿಕ್ತಂತೇಳಿ ಅನ್ಕೋತೀನಿ. ಇದ್ರ ಮುಂದೆ ಮತ್ತೆ ಯಾರೂ ಈ ಕಮೆಂಟ್ ಮಾಡಲ್ಲ ಅಂತ ಅನ್ಕೋತೀನಿ. ಕಮೆಂಟ್ ಮಾಡಿದ್ರಪ್ಪ ಅಂತಂದ್ರೆ ಇದು ಯಾವ ವಿಡಿಯೋಗೆ ಕಮೆಂಟ್ ಬಂದಿರ್ತೈತಲ್ಲ, ಆ ವಿಡಿಯೋಕ್ಕೆ ಈ ವಿಡಿಯೋ ಲಿಂಕ್ ಕಳಿಸಿ ಬಿಡ್ತೀನಿ. ಅವ್ರು ನೋಡಿದವ್ರಿಗೆ ಅರ್ಥ ಆಗುತ್ತಾ. ಯಾಕಂದ್ರೆ ಹೊಸಬ್ರು ಹೊಸಬ್ರು ಹಂಗೆ ವಿಡಿಯೋ ನೋಡ್ತಿರ್ತಾರಲ್ಲ, ಅವ್ರನ್ನು ಕೇಳ್ತಿರ್ತಾರೆ. ಇನ್ನೊಂದೇನಪ್ಪ ಅಂತಂದ್ರೆ ನನ್ನ ಕಮೆಂಟ್ ಅಂದ್ರೆ ಬೇರೆ ಬೇರೆ ವಿಡಿಯೋದೊಳಗೆ ದಿನ ಕಮೆಂಟ್ ಮಾಡೋರು ನನ್ನ ಕಮೆಂಟ್ ನೀವು ನೋಡ್ತಿದ್ರಪ್ಪ ಅಂತಂದ್ರೆ ಅದ್ರಾಗ ಸಿಗುತ್ತೆ ನಿಮಗೆ. ಏನಪ್ಪ ಅಂತಂದ್ರೆ ಕೆಲವೊಬ್ರು ಹಿಂದಿ ಒಳಗೂ ಕಮೆಂಟ್ ಮಾಡ್ತಾರೆ. ನೀವು ಅದನ್ನು ಹುಡುಕ್ತೀನಿ ರೀ, ಸಿಕ್ತಂದ್ರೆ ಇದೇ ವಿಡಿಯೋದಾಗ, ಇಲ್ಲಾಂದ್ರೆ ಯಾವುದಾದ್ರೂ ಒಂದು ವಿಡಿಯೋದಾಗ ನಾನು ನಿಮಗೆ ಹೇಳ್ತೀನಿ. ಅದನ್ನು ಕೂಡ ಹೆಡ್ಲೈನ್ ಮಾಡಿ ಹಾಕ್ತೀನಿ, ನಿಮಗೆ ಅರ್ಥ ಆಗ್ತೈತಿ. ಡೈಲಿ ಯಾರು ವಿಡಿಯೋ ನೋಡ್ತಿರ್ತಿರಲ್ಲ, ನೀವು ಮಸ್ತ್ ವಿಡಿಯೋ ಮಾಡ್ತೀರಿ, आपने बहुत अच्छा वीडियो बन रहे हैं और थोड़ा हिंदी भी बात करो, हमको देखने के लिए अच्छा लगता है. ಅವ್ರು ಮಾಡಿರೋ ಲ್ಯಾಂಗ್ವೇಜ್ ಬೇರೆ ಐತ್ರಿ, ನಾನು ನನ್ನ ಮಾತಿನ ಹಿಂದಿ ಒಳಗೆ ಹೇಳಿದ್ನಿ. ಈ ಥರನೂ ಕಮೆಂಟ್ ಬರಾಕತ್ತಾವು. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ನಮ್ಮ ಮನೆಯವರು ಫ್ರೆಂಡ್ ಸರ್ಕಲ್ ಒಳಗೆ ಯಾರೆಲ್ಲ ವಿಡಿಯೋ ನೋಡ್ತಿರ್ತಾರಲ್ಲ, ಅವರು ಕಮೆಂಟ್ ಹಾಕ್ತಾರೆ, ನೀವು ಸ್ವಲ್ಪ ಹಿಂದಿ ಮಾತಾಡ್ರಿ ನಿಮ್ಮ ವಿಡಿಯೋದೊಳಗೆ ಒಂಚೂರು ಅಂತೇಳಿ. ಹಾಗಾಗಿ ಇದು ಒಂದೇ ಉದ್ದೇಶಕ್ಕೋಸ್ಕರ ರೀ, ಏನಿಲ್ಲ. ಮತ್ತು ನಾನು ಹೆಂಗೆ ಹಿಂದಿ ಇವಾಗ ಏನೋ ನಂಗೆ ಹಿಂದಿ ಅಂದರೆ ಏನೂ ಬರ್ತಿದ್ದಿಲ್ಲ. ಫಸ್ಟ್ ನಾನು ಮುಂಬೈಗೇನು ಹೋಗಿದ್ನೆ, ಅವಾಗ ಹಿಂದಿ. ಆಮೇಲೆ ಅಲ್ಲಿ ಹೋಗಿಂದ ಅಲ್ಲಿನೂ ಜಾಸ್ತಿ ನಾನು ಮಾತಾಡಿ ಇಲ್ಲ. ತಾರಕ್ ತಮ್ಮ ಉಲ್ಟಾ ಚಸ್ಮಾ ಅಂತ ಐತಲ್ರಿ, ಅಲ್ಲಿ ಆ ಮನೆಗೆ ಇರೋ ಮಕ್ಕಳು ಅದು ಸೀರಿಯಲ್ ನೋಡ್ತಿದ್ರು. ನಾನು ಅದನ್ನ ಕೆಲಸನೇ ಇರ್ತಿದ್ದಿಲ್ಲ, ಅಲ್ಲಿ ನೋಡ್ಕೋತ ಕುಂದಿರ್ತಿದ್ನಲ್ಲ. ಅವಾಗ ಚೂರು ಚೂರೇ ಹಿಂದಿ ಬಂದು ಆಮೇಲೆ ನಮ್ಮ ಮನೆಗೆ ಏನು ಬಾಡಿಗೆ ಇದ್ರೆ ಅವ್ರ ಜೊತೆಗೆ ಹಿಂದಿ ಮಾತಾಡಿ ಚೂರು ಚೂರೇ ಅಷ್ಟಷ್ಟಷ್ಟೇ ಮ್ಯಾನೇಜ್ ಮಾಡ್ತಿದ್ನಿ. ಇಲ್ಲಿ ಬಂದಿಂದ ಪರ್ಫೆಕ್ಟ್ ಅಂತೇನಿಲ್ಲ, ಅಂಕಿ ಸಂಖ್ಯೆ ಬರಂಗಿಲ್ಲ ರೀ ನನಗೆ. ಮತ್ತು ಸಂಬಂಧದೊಳಗೆ ಜೇಠಾಣಿ ದೇವರಾಣಿ ಇಂಥವೆಲ್ಲ ನಂಗೆ ಅರ್ಥ ಆಗಂಗಿಲ್ಲ. ಅದನ್ನು ಇವಾಗ ನನ್ನ ಮೈದ್ನ ಅಂತ ಹೇಳ್ಬೇಕಂತಂದ್ರೆ ದೇವರ್ ಅಂತಾರಲ್ಲ ಹಿಂದಿ ಒಳಗೆ, ಅದಕ್ಕೆ ನನ್ನ ಮೈದ್ನ ಅಂತೇಳಿ ನಂಗೆ ಪಟ್ಟನ ಹೇಳಕ್ಕೆ ಬಂದಿರ್ಲಿಕ್ಕಂದ್ರೆ ಎಕ್ಸಾಂಪಲ್ ಕೊಡ್ತೀನಿ ರೀ. ಮೈದ್ನ ಅಂದ್ರೆ ದೇವರ್ ಹೇಳ್ತಾರ, ನಿಮಗೆ ಎಕ್ಸಾಂಪಲ್ ಕೊಡತ್ತೀನಿ. ಮೈದ್ನಂದ ಯಾರಾದ್ರೂ ಹೇಳ್ಬೇಕಪ್ಪ ಅಂತಂದ್ರೆ ದೇವರ್ ಮೇರಾ ದೇವರ ದೇವರ್ ಅನ್ನೋದಕ್ಕಿಂತ ಮುಂಚೆ ನಾನೇನಂತೀನಿ, ಮೇರಾ ಪತಿ ಕಾ ಭಾಯ್ ಛೋಟಾ ಭಾಯ್, ಈ ಥರ ಅರ್ಥ ಮಾಡಿಸ್ತೀನಿ. ಅದು ಕರೆಕ್ಟಾಗಿ ಸಂಬಂಧದ ಹೆಸರು ಗೊತ್ತಾಗಂಗಿಲ್ಲ. ಅಂಕಿ ಸಂಖ್ಯೆ ಒಳಗೂ ಬರಂಗಿಲ್ಲ ರೀ ನನಗೆ. ಈ 10 20 30 100 ತನಕ ಗೊತ್ತಾಗುತ್ತೆ ಸಂಖ್ಯೆ. ಇವು ನಡ್ಬರ್ಕಿನೇನು ಇರ್ತಾವಲ್ರಿ, ಅವು ನನಗೆ ದಮ್ಮಯ್ಯ ದಿಮ್ಮಯ್ಯ ಅಂದ್ರೆ ತಿಳಿಯಂಗಿಲ್ಲ ಖರೇನ. ಒಂದ್ಲಿಂದ ಹಿಡಿದು 10ರ ತನ 1 2 3 4 ಏನು 10 ಅದಾವಲ್ಲ, ಅಲ್ಲಿ ತನೂ ಅಂಕಿ ಸಂಖ್ಯೆ ಒಳಗೂ ಪರ್ಫೆಕ್ಟ್ ಅದೀನಿ. ಇವೇನು 11 12 ಬರ್ತಾವ್ರಿ. ಆಮೇಲೆ ಯಾವ 13 14 15 20 ಅವು ಯಾವ ನಡಬರ್ಕಿನ ಸಂಖ್ಯೆ ಬರಂಗಿಲ್ಲ ನನಗೆ. ಮತ್ತು 200 300 400 ಇವು ಅರ್ಥ ಆಕ್ಕವು. ಅವಕ್ಕೂರ್ ನಡ್ಬರ್ಕ ಏನು 75 225 ಈ ಥರ ಇರ್ತಾವಲ್ಲ, ಅವು ನನಗೆ ಗೊತ್ತಾಗಂಗಿಲ್ಲ. ಇಷ್ಟೇ ನೋಡ್ರಿ ಇವತ್ತಿನ ವಿಡಿಯೋ. ನಮ್ಮ ಕರ್ನಾಟಕ ಅಂತಂದ್ರೆ ಫುಲ್ ಖುಷಿ. ಮತ್ತು ನಾ ಕರ್ನಾಟಕದಕ್ಕಂತ ಹೇಳ್ಕೊಳಕ್ಕೆ ಹೆಮ್ಮೆ ಐತಿ. ನಾನು ಕನ್ನಡ ಬಿಟ್ಟು ನಮಗೇನು ಇದು ಇಲ್ಲ, ನಂಗೆ ಇಲ್ಲಿ ಇರಕ್ಕೆ ಭಾಳ ಇಷ್ಟ ಆಗಂಗಿಲ್ಲ ಅಂತ ನಿಮ್ಗೆ ಹೇಳ್ತೀನಿ. ನಮ್ಮೂರ ಕಡೆ ನಮ್ಮೂರ ವಾತಾವರಣ, ನಮ್ಮ ಜನ ಅನ್ನೋದೇ ಬೇರೆ ಇರುತ್ತೆ ಅಂತೇಳಿ ಎಷ್ಟೋ ವಿಡಿಯೋದಾಗ ನಾ ಹೇಳ್ಕೊತಿರ್ತೀನಿ. ಅಲ್ಲಿ ಹೋಗೋ ನಂಗೆ ಮನಸ್ಸೇ ಬರಂಗಿಲ್ಲ ಅಂತ ಹೇಳಿ. ಹೊಟ್ಟೆಪಾಡು ನೋಡ್ರಿ, ನಾವು ನೌಕರಿ ಮಾಡಲಿ, ದುಡ್ಕೊಂಡೇ ತಿನ್ನಲಿ, ಇವತ್ತು ಏನಾರ ಮಾಡಲಿ, ನಾವು ಹೊಟ್ಟೆಪಾಡು ಅನ್ನೋದೊಂದು ಇದು ಇರುತ್ತೆ. ಇವಾಗ ನಾನು ದೇಶ ಬಿಟ್ಟು ದೇಶಕ್ಕೆ ಬರ್ತಾರಪ್ಪ, ರಾಜ್ಯ ಬಿಟ್ಟು ರಾಜ್ಯಕ್ಕೆ ಬರ್ತಾರೆ. ಇವಾಗ ರಚಿತಾರ ಟೈಲ್ಸ್ ಕುಂದಿರ್ತಾರೆ, ಅವರು ಕೂಡ ಕರ್ನಾಟಕ ಬಿಟ್ಟು ಇಲ್ಲಿ ಬಂದಾರ, ಅವರು ಹೊಟ್ಟಿಗಾಗಿನೇ ಬಂದಾರ. ನಾವು ಕರ್ನಾಟಕ ಬಿಟ್ಟು ಇಲ್ಲಿ ಬಂದೀವಿ ಅಂದ್ರೆ ನಾವು ಹೊಟ್ಟಿಗಾಗಿನೇ ಬಂದೀವಿ. ನಮ್ದು ನೌಕರಿ ಅದ, ಅವ್ರದ್ದು ನೌಕರಿ ಇಲ್ಲ. ಮಾಡೋದು ಒಂದೇ ಕೆಲಸ. ನೌಕರಿ ಆದ್ರೂ ಹಾಗೆ ಪಗಾರ ಕೊಡಲ್ಲ, ಅವ್ರ ಕೆಲಸ ಮಾಡಿದ್ದು ಹಾಗೆ ಪಗಾರ ಕೊಡಂಗಿಲ್ಲ. ಇಷ್ಟು ನನ್ನ ಮಾತು ನಿಮ್ಗೆ ಇಷ್ಟ ಅದು ಅಂತೇಳಿ ಅನ್ಕೋತೀನಿ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೀವು ನೋಡಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ. ನೆಕ್ಸ್ಟ್ ಮತ್ತೊಂದು ಲಾಗ್ದಾಗ ಸಿಗುನಂತ. ಅಲ್ಲಿವರೆಗೂ ಇವತ್ತಿನ ಲಾಗಿಗೆ ಬಾಯ್ ಹೇಳ್ತೀನಿ ನೋಡ್ರಿ. ಬಾಯ್ ಫ್ರೆಂಡ್ಸ್. ಜೈ ಕರ್ನಾಟಕ, ಜೈ ಕನ್ನಡ. ನಮಸ್ತೆ.